ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ಸ್ಮಾರ್ಟ್ ಗ್ರಂಥಾಲಯ ಸುಮಾರು ಎರಡು ಲಕ್ಷ ರೂಗಳ ವೆಚ್ಚದಲ್ಲಿ ಗ್ರಂಥಾಲಯಕ್ಕೆ ಅವಶ್ಯಕವಾದ ಪೀಠೋಪಕರಣಗಳು, ಇತರೆ ವಸ್ತುಗಳು ಕೆನರಾ ಬ್ಯಾಂಕ್ನಿಂದ ಸಿಎಸ್ಆರ್ ಯೋಜನೆ ಅಡಿ ನೀಡಿ ಉದ್ಘಾಟನೆ ಮಾಡಿದ ಕೆನರಾ ಬ್ಯಾಂಕ್ ಬೆಂಗಳೂರು ಕೇಂದ್ರ ಕಚೇರಿಯ ಹಿರಿಯ ವ್ಯವಸ್ಥಾಪಕರಾದ ರಾಮಚಂದ್ರ ಕೆವಿರವರು, ಬಟ್ಲಹಳ್ಳಿ ಗ್ರಾಮದವರು, ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿರುವವರು ವಿವಿಧ ಇಲಾಖೆಗಳಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಎಂದು ತಮ್ಮ ಭಾಷಣದಲ್ಲಿ ನೆನಪಿಸಿದರು.
ಸ್ವಂತ ಅಂಕಲ್ ಕೂಡ ಕೆ ಬಿ ನಾರಾಯಣ ಸ್ವಾಮಿ ಅಂತೇಳಿ ಇದೇ ಸ್ಕೂಲಲ್ಲೇ ಶ್ರೀಮಾನ್ ಎಸ್ ಎಂ ಕೋನಪ್ಪ ಅವರ ಮನೆಯಲ್ಲಿ ಇದ್ಕೊಂಡು ಎಸ್ ಎಲ್ ಸಿವರೆಗೂ ಕೂಡ ಇದೇ ಶಾಲೆಯಲ್ಲಿ ಓದಿ ಇವತ್ತು ಹೈಕೋರ್ಟಲ್ಲಿ ಅಡ್ವೊಕೇಟ್ ಆಗಿ ಒಂದು ಮ- ಒಳ್ಳೆ ಹಿರಿಯ ವಕೀಲರಾಗಿ, ಅವರ ಮಕ್ಕಳು ಕೂಡ ಒಬ್ಬರು ಅಮೆರಿಕಾದಲ್ಲಿ ಸೆಟ್ಲ್ ಆಗಿದ್ದಾರೆ, ಇನ್ನೊಬ್ರು ಲಂಡನ್ ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಹೀಗೆ ಅವ್ರ ಮನೆಯಲ್ಲಿ ಇನ್ನೂ ಕೂಡ ಡ- ಉಮಾದೇವಿ ಅಂತೇಳಿ ಅವರು ಕೂಡ ಸಹಾಯಕ ಕೃಷಿ ನಿರ್ದೇಶಕರಾಗಿ ಹೋದ ವರ್ಷ ನಿವೃತ್ತಿ ಹೊಂದಿದ್ದಾರೆ. ಉಮಾದೇವಿ ಅಂತೇಳಿ, ಬಿ ಕೆ ಉಮಾದೇವಿ. ಆಮೇಲೆ ಡಾಕ್ಟರ್ ಬಿ ಕೆ ನಾರಾಯಣ ಸ್ವಾಮಿ ಅಂತ ಅವರು ಕೂಡ ಇದೇ ಶಾಲೆಯಲ್ಲಿ ಓದಿ ನಮ್ಮ ಜಿ ಕೆ ವಿ ಕೆಯಲ್ಲಿ ಕೃಷಿ ವಿಸ್ತರಣಾ ವಿಭಾಗದಲ್ಲಿ ಆ, ಮುಖ್ಯಸ್ಥರಾಗಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಆ ಒಂದು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸೇವೆ ಸಲ್ಲಿಸಿ ಅವರು ಕೂಡ ಸುಮಾರು ಏಳೆಂಟು ವರ್ಷದ ಹಿಂದೆ ನಿವೃತ್ತಿಯಾಗಿರ್ತಾರೆ. ಮತ್ತೆ ಅವರ ತಮ್ಮ ಆಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಬಿ ಕೆ ಶ್ರೀನಿವಾಸ್ ಅವರು ಕೂಡ ಇಲ್ಲೇ ಓದ್ದವರು. ಹೀಗೆ ಚಿನ್ನಪ್ಪ ರೆಡ್ಡಿ ಅಂತೇಳಿ ನಮ್ಮ ಜಿ ಕೆ ವಿ ಕೆಯಲ್ಲಿ ನಮಗೂ ಕೂಡ ಪ್ರೊಫೆಸರ್ ಆಗಿದ್ದಂಥವ್ರು. ಸೊ ಎಕನಾಮಿಕ್ಸ್, ಕೃಷಿ ಅರ್ಥಶಾಸ್ತ್ರದಲ್ಲಿ ತುಂಬಾ ಹಿರಿಯ ವಿಜ್ಞಾನಿ, ಆ, ಸಾಕಷ್ಟು ದೇಶ ವಿದೇಶಗಳಲ್ಲಿ ಒಳ್ಳೆಯ ಹೆಸರು ಮಾಡಿದಂಥ ಮಹಾನ್ ಅರ್ಥಶಾಸ್ತ್ರಜ್ಞರು ಡಾಕ್ಟರ್ ಚಿನ್ನಪ್ಪ ರೆಡ್ಡಿ ಅಂತ ಅವರು ಕೂಡ ಇದೇ ಶಾಲೆಯಲ್ಲಿ ಓದ್ದವರು. ಆಮೇಲೆ ಡಾಕ್ಟರ್ ಶ್ವೇತಾ ಅಂತೇಳಿ ಆ, ಇದೇ ಊರಿನ ವೆಂಕಟರಾಯಪ್ಪ ಅವರ ಮಗಳು. ಸೊ ನಮ್ಮ ನಾದಿನಿನೂ ಆಗಿದ್ದವರು. ಅವರು ಕೂಡ ಈಗ ಜಿ ಕೆ ವಿ ಕೆಯಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಸೊ ಅದೇ ತರ ನಮ್ಮ ಧರ್ಮಪತ್ನಿಯವರು ಶ್ರೀಮತಿ ಸುಮಾ ಎಸ್ ಅಂತೇಳಿ ಅವರು ಕೂಡ ಎಸ್ ಎಲ್ ಸಿನೇ ಅಲ್ಲ, ಪಿ ಯು ಸಿ ಕೂಡ ಇಲ್ಲೇನಂತೆ ಓದಿದವರು. ಅವಾಗ ಸೈನ್ಸ್ ಇತ್ತು, ಪಿ ಯು ಸಿಯಲ್ಲಿ ಸೈನ್ಸ್ ಇತ್ತು. ಸೊ ಸೈನ್ಸ್ ಅಲ್ಲೂ ಕೂಡ ಈ ಒಂದು ಬಟ್ಲೆಯಲ್ಲಿ ಬಟ್ಲಲ್ಲಿಯಲ್ಲಿ ಪಿ ಸಿ ಎಂ ಅಲ್ಲಿ ಫಸ್ಟ್ ಕ್ಲಾಸ್ ಬಂದು ಜಿ ಕೆ ವಿ ಕೆಯಲ್ಲಿ ಮೊಟ್ಟ ಮೊದಲಿಗೆನೆ ಒಂದು ಎ ಜಿ ಬಿ ಎಸ್ ಅಲ್ಲಿ ಪಿ ಸಿ ಪಡೆದು ಮತ್ತೆ A G M S C ಕೂಡ ಮುಗಿಸಿ ನಮ್ಮದೇ ಕೆನರಾ ಬ್ಯಾಂಕ್ ಅಲ್ಲಿ ಹಿರಿಯ ಪ್ರಬಂಧ ಮಹಾಪ್ರಬಂಧಕರಾಗಿ ಇವತ್ತು ಆ, ಕೇಂದ್ರ ಕಚೇರಿಯಲ್ಲಿ ಅವರು ಕೂಡ ಸುಮಾರು ಹದಿನಾರು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೀಗೆ ಸುಮಾರು ದೊಡ್ಡ ದೊಡ್ಡ ಒಳ್ಳೆಯ ಒಂದು ಇಲಾಖೆಗಳಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ, ಒಳ್ಳೆಯ ಒಂದು ಸಂಪನ್ಮೂಲ ವ್ಯಕ್ತಿಗಳಾಗಿ ಈ ಒಂದು ದೇಶಕ್ಕೆ ಒಂದು ಮಾದರಿ ವಿದ್ಯಾರ್ಥಿಗಳಾಗಿ ಈ ಶಾಲೆ ಕೊಟ್ಟಿರ್ತದೆ. ಸೊ.